ಕಾರಲ್ಲಿ ಹೋಗ್ತಾ ಇರೋದು, ಬಟ್ ತುಂಬಾ ಬಿಸಿಲು, ತುಂಬಾ ಶೆಕೆ, ಹೆಂಗಿರುತ್ತೋ ಏನೋ ಗೊತ್ತಿಲ್ಲ. ಸೊ ನೋಡಿ, ಬಂಟು ಅವರು ಬ್ಯಾಗ್ ಎತ್ಕೊಂಡು ಬಂದು ಇಡ್ತಾ ಇದ್ದಾರೆ. ಹ್ಮ್ ಶೆಕೆ ಹಬೆ. Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಬಂದು ಮೇ ಒಂದನೇ ತಾರೀಕು ಕಾರ್ಮಿಕರ ದಿನಾಚರಣೆ. ಕಾರ್ಮಿಕರ ದಿನಾಚರಣೆ ಇರೋದಕ್ಕೆ ನನಗೂ ಕೂಡ ರಜಾ ಇದೆ. ಏಕೆ ಅಂತಂದರೆ ನಾವು ಕೂಡ ಕಾರ್ಮಿಕರಲ್ವಾ, ಅದಕ್ಕೋಸ್ಕರ. ಹಾಗಾಗಿ ತಿರುಪತಿಗೆ ಹೊರಟಿದ್ದೀವಿ. ಮುಂಚೆನೇ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ರು ಇದನ್ನ. ಸೊ ಹಾಗಾಗಿ ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು ತಿರುಪತಿ. ಇವಾಗ ಇವತ್ತು ಹೊರಡೋದು, ನಾಳೆ ದರ್ಶನ ಇದೆ. ಸೊ ಹಾಗಾಗಿ ಹಾಗೆ ನಾನು ಮತ್ತು ಸಂಜೆ ಅವರು, ನನ್ನ ಮಗಳು, ಚಿಕ್ಕ ಮಗಳು ಹಾರಿಕಾ, ಮೂರು ಜನ ಹೋಗ್ತಾ ಇದ್ದೀವಿ. ಮೇಘಾಗೆ ಸ್ವಲ್ಪ ಕಾಲೇಜಲ್ಲೆಲ್ಲ ಮ್ಯಾಚ್ ಇದೆ ಅದು ಇದು ಅಂತ ಅಂದ್ಬಿಟ್ಟು ಅವರು ಬರ್ತಾ ಇಲ್ಲ. ಮ್ಯಾಚ್ ಅಂತಂದರೆ ಥ್ರೋಬಾಲ್ನು ಆಡ್ತಾಳಲ್ಲ ಅವಳು, ಹಾಗಾಗಿ ಸೊ ಹಾಗಾಗಿ ಮೇಘ ಬರ್ತಾ ಇಲ್ಲ, ನಾವು ಮೂರು ಜನ ಹೋಗ್ತಾ ಇದ್ದೀವಿ. ಆ ಫ್ರೆಂಡ್ಸ್ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಾನು ಬ್ಯಾಂಗ್ಳೂರಿಂದ ವ್ಲಾಗ್ನ ಮಾಡ್ತಾ ಇರ್ತೀನಿ, ಕನ್ನಡ ವ್ಲಾಗ್ ಹಾಗೆ ಮನೆ ಟಿಪ್ಸ್ ಅದೆಲ್ಲ ಕೊಡ್ತಾ ಇರ್ತೀನಿ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಅಂದ್ಬಿಟ್ಟು. ಸೊ ಬನ್ನಿ, ಇವಾಗ ನಮ್ಮ ಜರ್ನಿ ಹೇಗಿರುತ್ತೆ ಅನ್ನೋದನ್ನ ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಗೊತ್ತಲ್ಲ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೂಡ ಮಾಡಿ. ತುಂಬ ಜನ ವಿಡಿಯೋಸ್ ನೋಡ್ತೀರಾ, ಲೈಕ್ ಮಾಡೋದಿಲ್ಲ. ಸೊ ಲೈಕ್ ಮಾಡಿದ್ರೆ ಈ ಥರ ವಿಡಿಯೋಗಳು ನಿಮಗೂ ಇಷ್ಟ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ. ಸೊ ಹಾಗಾಗಿ ಲೈಕ್ನು ಕೂಡ ಮಾಡಿ, ಹಾಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಕೂಡ ಮಾಡ್ಬೋದು, ಕಮೆಂಟ್ ಕೂಡ ಮಾಡಿ. ಬನ್ನಿ, ಇವಾಗ ಹೊರಡ್ತಾ ಇದ್ದೀವಿ. ಕಾರಲ್ಲಿ ಹೋಗ್ತಾ ಇರೋದು, ಬಸ್ಸು ಟ್ರೈನು ಅದೆಲ್ಲ ಇಲ್ಲ, ಕಾರಲ್ಲಿ ಹೋಗ್ತಾ ಇರೋದು. ಬಟ್ ತುಂಬ ಬಿಸಿಲು, ತುಂಬ ಶೆಕೆ, ಹೆಂಗಿರುತ್ತೋ ಏನೋ ಗೊತ್ತಿಲ್ಲ, ಅದನ್ನೆಲ್ಲ ನಾನು ನಿಮಗೆ ಕೂಡ ತಿಳಿಸ್ತೀನಿ. ಬೆಳಿಗ್ಗೆನೆ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿ ರೆಡಿ ಆದ್ವಿ. ಬಟ್ ಹೊರಡೋದು ಲೇಟ್ ಆಯಿತು. ಆರು ಗಂಟೆಗೆಲ್ಲ ಮನೆ ಬಿಡಬೇಕು ಅಂತ ಎಲ್ಲರೂ ಮಾತಾಡ್ಕೊಂಡಿದ್ರು. ಬಟ್ ಮನೆ ಬಿಡೋಷ್ಟೊತ್ತಿಗೆ ಏಳುವರೆ ಆಯಿತು. ಇವಾಗ ಏನಂತಂದರೆ ಲಗೇಜ್ ಎಲ್ಲನೂ ಕಾರಲ್ಲಿ ಇಡೋದಕ್ಕೆ ಅಂತ ಅಂದ್ಬಿಟ್ಟು ಸಂಜೆ ಮತ್ತು ನನ್ನ ಮಗಳು ತೊಗೊಂಡೋಗ್ತಾ ಇದ್ದಾರೆ ಕೆಳಗಡೆ. ಹಾಗೆ ಹಾರಿಕಾ ಮೈಸೂರಿಂದ ಬಂತು. ಯಾಕೆ ಅಂತಂದರೆ ಸೋಮವಾರದಿಂದ ಕಾಲೇಜಿದೆ, ಹಾಗಾಗಿ ಅಡ್ಮಿಷನ್ ಕೂಡ ಇವಾಗ ಮಾಡಿದ್ದೀವಿ. ಸ್ವಲ್ಪ ಅಡ್ಮಿಷನ್ ಮಾಡೋಕ್ಕೆ ಪ್ರಾಬ್ಲಮ್ ಆಯಿತು ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಸಂಜೆ ಅವ್ರು ವಾಟರ್ ಬಾಟಲ್ಲು ಅದೆಲ್ಲನೂ ಕೂಡ ತೊಗೊಂಡೋಗ್ತಾರೆ. ಹಾಗೆ ಇದು ಗಾಜಿನ ಬಾಟಲ್, ಅದು ಅಲ್ಲೆಲ್ಲ ಪ್ಲಾಸ್ಟಿಕ್ ಅಲೋ ಮಾಡಲ್ಲ ಅಂತ ಅಂದ್ಬಿಟ್ಟು ತುಂಬ ಸರಿ ಹೋಗಿದ್ದಾರೆ ಸಂಜೆ ಅವರು. ಅವ್ರ ಫ್ರೆಂಡ್ಸ್ ಜೊತೆ ಹೋಗ್ತಾ ಇರ್ತಾರೆ, ಅವ್ರ ಫ್ಯಾಮಿಲಿ ಜೊತೆ ಎಲ್ಲ ಹೋಗ್ತಾ ಇರ್ತಾರೆ. ನಾನು ತಿರುಪತಿಗೆ ಅಂತಂದರೆ ಇದು ಮೂರನೇ ಸರಿ ಹೋಗ್ತಾ ಇರೋದು ಅಷ್ಟೇ. ಬಟ್ ತುಂಬ ರಶ್ ಇತ್ತು, ತುಂಬ ಕ್ರೌಡು. ಹಾಗೆ ನೋಡಿ, ಅಲ್ಲಿ ನಮ್ಮದು ಕಾರಲ್ಲಿ ಇದನ್ನು ತೊಗೊಂಬಂದ್ಬಿಡ್ತಾ ಇದ್ದಾರೆ. ಏನೋ ಅದು ಬ್ಯಾಗೆಲ್ಲ ಇಟ್ಕೊಬೇಕಲ್ಲ, ಲಗೇಜ್ ಎಲ್ಲ, ಅದಕ್ಕೋಸ್ಕರ ಕಾರ್ಗೆ ಹಾಕೋ ಕವರ್ನ ವಾಪಸ್ ತೊಗೊಂಡು ಬಂದು ಮನೇಲಿ ಇಟ್ಬಿಟ್ಟು ಹೋಗಬೇಕು. ಚಿಕ್ಕದಾಗಿ ಮಡ್ಚಿದ್ರೆ ಅಲ್ಲೇ ಇಡ್ಬೋದು.
ಚಿಕ್ಕದಾಗಿ ಮಡ್ಚ್ಬಿಟ್ಟು ಒಳಗಡೆನೆ ಇಡು, ಅದೇನಕ್ಕೆ ತೊಗೊಂಬರ್ತೀಯಾ? ಚಿನಿಮಾ ಚಿನಿಮಾ ಚಿಕ್ಕದಾಗಿ ಮಡ್ಚ್ಬಿಟ್ಟು ಒಳಗಡೆನೆ ಇಡು ಅಂತ ಹೇಳೋದನ್ನ. ಫ್ರೆಂಡ್ಸ್ ನೋಡಿ, ಕಾರೆಲ್ಲ ಒರೆಸ್ತಾ ಇದ್ದಾರೆ. ಹಾಗೆ ರೀಸೆಂಟಾಗಿ ಕಾರ್ನ ರಿಪೇರಿ ಎಲ್ಲ ಮಾಡಿಸಿದ್ವಿ. ಯಾಕೋ ಪದೇ ಪದೇ ರಿಪೇರಿಗೆ ಬರ್ತಾನೆ ಇತ್ತು, ಹಾಗಾಗಿ ಕಾರ್ ರಿಪೇರಿ ಎಲ್ಲ ಮಾಡಿಸಿದ್ದೀವಿ. ನೋಡಿ ಸಂಜಯ್ ಅವರು ಕಾರೆಲ್ಲ ಒರೆಸ್ತಾ ಇದ್ದಾರೆ, ಸರ್ವಿಸ್ ಎಲ್ಲ ಮಾಡಿಸಿದ್ದಾರೆ. ಆದರೂ ಇನ್ನೊಂದು ಸರಿ ಕಾರ್ನೆಲ್ಲ ನೀಟಾಗಿ ಒರೆಸ್ತಾ ಇದ್ದಾರೆ. ಯಾಕೆಂದರೆ ಇದು ಮೇನ್ ರೋಡ್ ಆಗಿರೋದ್ರಿಂದ ಗಾಡಿಗಳು ಓಡಾಡ್ತಾನೆ ಇರುತ್ತೆ, ಹಾಗೆ ಧೂಳು ಬರ್ತಾನೆ ಇರುತ್ತೆ. ನೋಡಿ ಆ ಥರ ಮಡ್ಚ್ಬಿಟ್ಟು ಅಲ್ಲೇ ಇಡ್ಬೋದಪ್ಪ, ಒಂದು ಸೈಡಲ್ಲಿ ಹಾಕಿದ್ರೆ ಆಯಿತು. ಅದನ್ನ ಬೇರೆ ಇಲ್ಲಿ ಮನೆಗೆ ತೊಗೊಂಬರ್ತೀಯಾ? ನೋಡಲ್ಲಿ ಅಷ್ಟು ಚಿಕ್ಕಕ್ಕಾಗುತ್ತೆ ಸರ್, ಇನ್ನೂ ಚಿಕ್ಕಕ್ಕೆ ಮಡ್ಚ್ಬಿಟ್ಟು ಅಲ್ಲೇ ಇಡ್ಬೋದು ಇಡೀ. ಹಾಗೆ ನೋಡಿ ಯಾರೋ ಮಗುನ ಎತ್ಕೊಂಡು ವಾಕ್ ಮಾಡ್ತಾ ಇದ್ದಾರೆ. ನಾರ್ಮಲಾಗಿ ನಡೆಯೋದೇ ಕಷ್ಟ. ಫ್ರೆಂಡ್ಸ್ ನೋಡಿ, ಮನಿ ಪ್ಲ್ಯಾಂಟ್ ಗಿಡ ಚೆನ್ನಾಗಿ ಇವಾಗ ಚಿಗುರು ಬರ್ತಾ ಇದೆ. ಸೊ ಸರ್ ಚಿಕ್ಕಕ್ಕೆ ಮಡ್ಚ್ಬಿಟ್ಟು ಅಲ್ಲೇ ಹಾಕ್ಬೋದು ಸರ್ ಅದನ್ನ.
ಹೌದಾ? ಹ್ಞೂ ಹ್ಞೂ ನೀವು ಹೊರಡ್ಬೇಕಾದ್ರೆ ನಾನು ಫೋನ್ ಮಾಡ್ತೀನಿ. ಹ್ಞೂ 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 ಬಾ ಬಾ ಹೋಗೋಣ. ಹಾಂ, ಸರಿ.
ಮಗ, ಈ ಸಮ್ಮರ್ ಡೇಸ್ ನಲ್ಲಿ ನೀನ್ ಇತ್ತೀಚೆಗೆ ಏನ್ ಮಾಡ್ತಿದ್ಯಾ? ಕ್ಲಬ್ ಕಬಾನ, ಕ್ಲಬ್ ಕಬಾನ, ಕ್ಲಬ್ ಕಬಾನ.
ಒಂದು ಐವತ್ತು ಸಾವಿರ ಖರ್ಚು ಮಾಡಿದ್ರ ಗಾಡಿಗೆ?
ಚಾನ್ಸೇ ಇಲ್ಲ.
ಹ್ಮ್ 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 ಇದೇ ಏಳು ಸಾವಿರ ಕೂತದೆ.
ಎಲ್ಲ ಗಾಡಿ. ಹ್ಞೂ
ಹ್ಮ್
ಏಳು ಸಾವಿರ, ಸಾವಿರದ ಇನ್ನೂರು ರೂಪಾಯಿ ಇದು, ನಾಲ್ಕೂವರೆ ಸಾವಿರ ಗ್ಲಾಸು.
ಹಾಗೆ ಏನು ಗೊತ್ತಾ, ನಮ್ಮ ಮನೆಯವರು ನನಗೇನೇ ರೇಟ್ ಹೇಳಿದ್ರು ಕಡಿಮೆನೇ ಹೇಳ್ತಾರೆ. ಏನಕ್ಕೆ ಅಂತಂದರೆ ಅಷ್ಟೇನಕ್ಕೆ ಖರ್ಚು ಮಾಡಿ ಹಾಕ್ಸ್ದೆ, ಇಷ್ಟೇನಕ್ಕೆ ಖರ್ಚು ಮಾಡಿ ಹಾಕ್ಸ್ದೆ ಅಂತ ಕೇಳ್ತೀನಂತ. ಅವ್ರು ಯಾವಾಗ್ಲೂ ಆರು ಸಾವಿರ ಆಗಿದ್ರೆ ನಾಲ್ಕು ಸಾವಿರ, ಹತ್ತು ಸಾವಿರ ಆಗಿದ್ರೆ ಐದು ಸಾವಿರ ಆ ಥರ ಹೇಳ್ತಾರೆ. ಹಾಗೆ ಇಲ್ಲಿ ಟಿಫನ್ಗೆ ಬ್ರೇಕ್ ಕೊಟ್ಟಿದ್ರು, ಹಾಗೆ ರೆಡಿ ಮಾಡಿಸ್ಕೊಂಡು ಬಂದಿದ್ರು. ಶಾವಿಗೆ ಉಪ್ಪಿಟ್ಟು ವಡೆ ಅದೆಲ್ಲ ತೊಗೊಂಡು ಬಂದಿದ್ರು ಭಟ್ರು ಕೈಲಿ ಮಾಡಿಸ್ಕೊಂಡು. ಹಾಗೆ ಇಲ್ಲಿ ಹಾಗೆ ಟಿಫನ್ ಎಲ್ಲ ಆದಮೇಲೆ ಫೋಟೋಗಳು ತೆಕ್ಕೊಳ್ಳೋಣ ಅಂತಂದ್ಬಿಟ್ಟು ಎಲ್ಲ ಒಂದೇ ಥರ ಡ್ರೆಸ್ ಹಾಕೊಂಡಿದ್ವಲ್ಲ, ಅದಕ್ಕೋಗಿ ಫೋಟೋಗಳು ತೆಗ್ಸೋಣ ಅಂತ ಅಂದ್ಬಿಟ್ಟು ಹಂಗೆ ನಿಂತ್ಕೊಳ್ಳಿ ಹಿಂಗೆ ನಿಂತ್ಕೊಳ್ಳಿ ಅಂತೆಲ್ಲ ಹೇಳ್ತಾಯಿದ್ರು. ಹಾಗೆ ಕೈ ಈ ಥರ ಇಟ್ಕೊಳ್ಳಿ, ಕಾಲು ಆ ಥರ ಇಟ್ಕೊಳ್ಳಿ ಅಂತ ಅದೆಲ್ಲ ತಮಾಷೆ ಮಾಡ್ತಾಯಿದ್ರು. ಸೊ ನೋಡಿ ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು.
ಏನಂತಂದರೆ ಅದೇ ಹೇಳ್ತಾ ಇದ್ದೆ, ಕೈ ಹಿಂಗೆ ತೋರಿಸ್ಬೇಕಂತೆ ಅಂತ, ಆಮೇಲೆ ಬಸ್ಸವ್ರು ನಿಲ್ಲಿಸ್ಬಿಟ್ರೆ ಏನು ಮಾಡೋದು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರು. ಸೊ ಚೆನ್ನಾಗಿತ್ತು ಕಾಮಿಡಿ ಎಲ್ಲ. ಹಾಗೆ ಇಲ್ಲಿ ಇವಾಗ ಕಾರುಗಳಿಗೆ ಕುತ್ಕೊತಾ ಇದ್ರು. ಒಂದು ಏಳೆಂಟು ಕಾರಲ್ಲಿ ಹೋಗಿದ್ವಿ ಅಂತ ಅಂದ್ಬಿಟ್ಟು ಹೇಳ್ಬೋದು. ಸೊ ನಾನು ಕಾರಲ್ಲಿ ಹೋಗ್ತಿರೋದು ಇದೇ ಫಸ್ಟು. ಒಂದ್ಸರಿನೇ ಇದಕ್ಕೆ ಮುಂಚೆ ಅವರ ದೊಡ್ಡಮ್ಮವ್ರು ಒಂದ್ಸರಿ ಕರ್ಕೊಂಡೋಗಿದ್ರು, ಸಂಜಯ್ ಅವರ ದೊಡ್ಡಮ್ಮ ಅವರು. ಅವರು ಬಸ್ ಮಾಡಿ ಕರ್ಕೊಂಡೋಗಿದ್ರು ಎಲ್ರಿಗೂ, ಅವರೇ ಟಿಕೆಟ್ ಎಲ್ಲ ಬುಕ್ ಮಾಡಿಕೊಂಡು. ಇದು ಅಷ್ಟೇ, ನಮ್ಮ ಯಜಮಾನ್ರವರ ತಂದೆ ತಾಯಿ ಇದ್ದಾರಲ್ಲ, ಅವ್ರು ಕರ್ಕೊಂಡು ಹೋಗಿರೋದು. ಹಾಗೆ ನೋಡಿ ಆಂಜನೇಯ ಸ್ವಾಮಿ ಇತ್ತು. ಸೊ ದೇವ್ರಿಗೊಂದು ನಮಸ್ಕಾರ ಮಾಡಿಕೊಂಡು ಹೊರಡೋಣ ಅಂತಂದ್ಬಿಟ್ಟು ಅದೊಂದು ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡೆ. ಹಾಗೆ ನೋಡಿ ಫೈನಲಿ ನಮ್ಮ ಕಾರು ಈ ಥರ ರೆಡಿಯಾಗಿದೆ. ತುಂಬ ಏನದು ಪೇಂಟಿಂಗ್ ಎಲ್ಲ ಹೋಗ್ಬಿಟ್ಟಿತ್ತು, ಅದನ್ನೆಲ್ಲ ಮಾಡಿಸಿದ್ದಾರೆ. ಬಟ್ ಅದೆಲ್ಲ ನಾವು ಬೆಂಗಳೂರಲ್ಲಿ ಮಾಡಿಸಿಲ್ಲ, ಮೈಸೂರಲ್ಲಿ ನಮ್ಮ ಫ್ರ ಯಜಮಾನ್ರ ಫ್ರೆಂಡ್ ಇದ್ದಾರಲ್ಲ, ಅವರು ಗೊತ್ತಿರೋ ಮೆಕ್ಯಾನಿಕ್ ಕೈಲಿ ಮಾಡಿಸಿರೋದು. ಸುಮಾರು ಖರ್ಚು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅರ್ಧ ಹೇಳ್ತಾರೆ, ಅರ್ಧ ಹೇಳೋದಿಲ್ಲ. ಸೊ ಹಾಗೆ ಈ ಕಡೆ ಅವರ ಚಿಕ್ಕಮ್ಮ ನಿಂತಿದ್ದಾರೆ ನೋಡಿ ಅಲ್ಲಿ. ಅವರು ಚಿಕ್ಕಮ್ಮ, ಅವರು ಚಿಕ್ಕಪ್ಪ ಕಡೆಯಿಂದ ಬರ್ತಾ ಇದ್ದಾರೆ. ಅವ್ರ ಕಾರು ಅದೇ ಕಾರು ಇವಾಗ ನೋಡಿ. ಏನಂತಂದರೆ ಬಿಸಿಲಲ್ವಾ, ಮಜ್ಜಿಗೆ ಮತ್ತು ಫ್ರೂಟ್ಸು, ಕಲ್ಲಂಗಡಿ ಫ್ರೂಟ್ಸ್ ಅದೆಲ್ಲ ತೊಗೊಂಡು ಬಂದಿದ್ರು, ಕಲ್ಲಂಗಡಿ ಹಣ್ಣು ಅದೆಲ್ಲ. ಅವರ ಚಿಕ್ಕಮ್ಮ ಅವರ ಮಗಳು ಅವರು. ಅವ್ರೇನು ಗೊತ್ತಾ, ಟ್ವಿನ್ಸ್ ಅವರು. ಅವರ ಅಕ್ಕ ಬಂದಿರಲಿಲ್ಲ, ತಂಗಿ ಮಾತ್ರ ಬಂದಿದ್ದರು. ಸೊ ಎಷ್ಟು ಬಿಸಿಲಿತ್ತು ಗೊತ್ತಾ ಫ್ರೆಂಡ್ಸ್, ನಮಗಂತೂ ಪಾ ಇಷ್ಟೊಂದು ಬಿಸಿಲು ಇರುತ್ತಾ ಅಂತ ಅಂದ್ಬಿಟ್ಟು ಅನ್ನಿಸ್ತಾ ಇತ್ತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಹಾಗೆ ಹೋಗ್ತಾ ದಾರಿಯಲ್ಲೇ ನೋಡಿ ಈ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ತುಂಬ ಹಳೆ ದೇವಸ್ಥಾನ ಅಂತ ಅಂದ್ಬಿಟ್ಟು ಈ ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗೆ ದೇವಸ್ಥಾನದಿಂದ ಆಚೆ ಬಂದಮೇಲೆ ಸಿಕ್ಕಾಪಟ್ಟೆ ಬಿಸಿಲ, ಎಲ್ಲರೂ ಕೂಲ್ ಡ್ರಿಂಕ್ಸು ಮತ್ತು ಸೋಡಾ ಏನೇನೋ ಇರುತ್ತಲ್ಲ ಅದೆಲ್ಲ ಕುಡಿತಾಯಿದ್ರು. ಹಾಗೆ ಈ ತಾತ ನೋಡಿ, ಅದು ಇಲಿ, ಅದು ಅದ್ರ ಕಿವಿಯಲ್ಲಿ ಹೋಗಿ ಏನೋ ಮಾತಾಡ್ತಾಯಿದ್ರು. ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಬಟ್ ದೇವಸ್ಥಾನಗಳೆಲ್ಲ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ, ಸುಮ್ಮನೆ ಬೈತಾರೆ. ಏನಕ್ಕೆ ದೇವಸ್ಥಾನಕ್ಕೆ ಹೋಗಿ ಆ ಥರ ಎಲ್ಲ ವೀಡಿಯೋ ಮಾಡಿ ಬೈಸ್ಕೋಬೇಕು ಅಂತ ಅಂದ್ಬಿಟ್ಟು ನಾನು ಮಾಡಿಲ್ಲ ಒಳಗಡೆ ಎಲ್ಲ, ಆಚೆ ಮಾತ್ರ ಮಾಡಿದೆ. ಬಟ್ ಮಧ್ಯಾಹ್ನ ಅದು ಕೂಡ ತುಂಬ ರಶ್ ಇತ್ತು, ಇಲ್ಲೂ ಹೋಗ್ಬೇಕಾದ್ರೂ ಕೂಡ ರಶ್ ಇತ್ತು. ಹಾಗೆ ಇಲ್ಲೆಲ್ಲ ನೋಡಿ ಒಂದು ರೌಂಡು ಸೀಬೆಕಾಯಿಗೆ ತೊಗೊಳೋದಕ್ಕೆ ಅಂತ ಅಂದ್ಬಿಟ್ಟು ನಿಂತಿದ್ದಾರೆ ಇವಾಗ. ಕೆ ಜಿ ನೂರು ರೂಪಾಯಿನೋ ತೊಂಬತ್ತು ರೂಪಾಯಿನೋ ಏನೋ ಹೇಳ್ತಾ ಇದ್ರು. ನೋಡಿ ಎಷ್ಟು ಬಿಸಿಲಿದೆ ಅಂತ ಅಂದ್ಬಿಟ್ಟು. ಹಾಗೆ ಇದು ಒಂದು ದೇವಸ್ಥಾನ, ಇದು ಗಣೇಶನ ದೇವಸ್ಥಾನ. ಎಷ್ಟು ದೊಡ್ಡದಾಗಿತ್ತು ಗಣೇಶ. ಬಟ್ ನಾವು ಸ್ವಲ್ಪ ದೂರದಿಂದನೇ ಕೈ ಮುಕ್ಕೊಂಡು ಬಂದ್ಬಿಟ್ವಿ, ಯಾಕೆ ಅಂದರೆ ತುಂಬ ಜನ ಇದ್ದರು ಅಂತ ಅಂದ್ಬಿಟ್ಟು. ನೋಡಿ ಇವಾಗ ಊಟ ಆಗಲೇ, ಇನ್ನು ಕರ್ನಾಟಕ ಬಾರ್ಡ್ರು ಬಿಟ್ಟಿರಲಿಲ್ಲ, ಆಗಲೇ ಊಟನೂ ಸಹ ಆಗೋಯ್ತು. ಅದನ್ನು ಕೂಡ ಮಾಡಿಸ್ಕೊಂಡು ಬಂದಿದ್ದರು, ಅನ್ನ ಬೇಳೆ ಸಾರು ಅದೆಲ್ಲ ತೊಗೊಂಡು ಬಂದಿದ್ದರು. ಹಾಗಾಗಿ ಊಟ ಎಲ್ಲ ಆದಮೇಲೆ ನಾವೀಗ ಮತ್ತೆ ವಾಪಸ್ಸು ಕಾರ್ಗೆ ಹೊರಡೋದಕ್ಕೆ ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿದ್ವಿ. ಅವರ ಹೇಳ್ತಾಯಿದ್ರು ಅವರು ರಾಜಣ್ಣ ಅಂತ ಅಂದ್ಬಿಟ್ಟು ಅವರು ಅವ್ರು ಹೇಳ್ತಾಯಿದ್ರು ಇನ್ನೆಲ್ಲೂ ಸ್ಟಾಪ್ ಇಲ್ಲ, ಇದು ಚೆಕ್ಕಿಂಗ್ ಎಲ್ಲ ಮಾಡ್ತಾರಲ್ಲ ತಿರುಪತಿಯಲ್ಲಿ, ಅಲ್ಲೇ ಸ್ಟಾಪು, ಇನ್ನೆಲ್ಲೂ ಸ್ಟಾಪ್ ಕೊಡಬೇಡಿ ಅಂತ ಹೇಳ್ತಾಯಿದ್ರು. ಹಾಗೆ ಇವರು ಕೂಡ ಅವರು ನಮ್ಮ ಸಂಜಯ್ ಅವರ ದೊಡ್ಡ ಮಾವರ ಮೊಮ್ಮಗಳು. ನೋಡಿ ಮಕ್ಕಳು ಮತ್ತು ಎಲ್ಲ ದೊಡ್ಡವರು ಎಲ್ಲ ಸೇರಿಕೊಂಡು ಹೋಗಿದ್ದು ಬಂದಿದ್ದು. ಹಾಗೆ ಎಷ್ಟು ಎಷ್ಟು ಹೊತ್ತಾಯಿತು ಗೊತ್ತಾ? ನೋಡಿ, ಇವಾಗ ಹೋಗ್ತಾ ಇದ್ದೀವಿ. ಇನ್ನೇನು ತಿರುಪತಿ ಹತ್ತತ್ರ ಬಂದಿದ್ವಿ. ಅಲ್ಲಿ ಏನಂತಂದರೆ ಈ ಪ್ಲಾಸ್ಟಿಕ್ ಬಾಟಲ್ ಬಿಡೋದಿಲ್ಲ, ಮತ್ತು ಎಲೆ ಅಡಿಕೆ ಅದೆಲ್ಲ ಬಿಡೋದಿಲ್ವಂತೆ. ಸೊ ಅದೆಲ್ಲ ತೊಗೊಂಡು ಹೋಗ್ಬಾರ್ದು, ಏಕೆ ಅಂದರೆ ಅಲ್ಲಿ ದೇವಸ್ಥಾನದ ಹತ್ರ ಎಲ್ಲ ಹೋಗಿ ಗಲೀಜುಗಳು ಮಾಡ್ತಾರೆ ಅಂತ ಅಂದ್ಬಿಟ್ಟು. ಹಾಗೆ ಬಾಟ್ಲು ಎಲ್ಲಂದ್ರಲ್ಲಿ ಬಿಸಾಕೋದು, ಅದು ಹೋಗ್ತಾ ಬೆಟ್ಟ ಎಲ್ಲ ಇದೆಯಲ್ಲ ಅಲ್ಲೆಲ್ಲ ಬಿಸಾಕೋದು ಅದೆಲ್ಲ ಮಾಡ್ತಾರೆ ಅಂತ ಇಲ್ಲೇ ಚೆಕಿಂಗ್ ಮಾಡಿ ಕಳಿಸ್ಬಿಡ್ತಾರೆ. ಅದಕ್ಕೋಸ್ಕರನೇ ಸಂಜೆ ಅವರು ಇದ್ರೂ ಇಲ್ಲೆಲ್ಲ ತೆಗಿಬೇಕು ಅದನ್ನೆಲ್ಲ ಅಂತ ಅಂದ್ಬಿಟ್ಟು ಅದು ಏನಂತಾರೆ ಕಾರ್ ಕವರ್ ಕೂಡ ತಂದು ಒಳಗಡೆ ಇಟ್ಟಿದ್ದು. ಹಾಗೆ ಇವಾಗ ಲಗೇಜ್ ಎಲ್ಲ ತೆಗಿತಾ ಇದೀವಿ, ಯಾಕೆ ಅಂತಂದರೆ ಕಾರೇ ಸಪ್ರೇಟ್ ಚೆಕ್ ಮಾಡ್ತಾರೆ, ಲಗೇಜ್ ಸಪ್ರೇಟ್ ಚೆಕ್ ಮಾಡ್ತಾರೆ, ಅದಕ್ಕೋಸ್ಕರ. ಸೊ ನೋಡಿ, ಬಂಟು ಅವರು ಬ್ಯಾಗ್ ಎತ್ಕೊಂಡು ಬಂದು ಇಡ್ತಾ ಇದ್ದಾರೆ. ಅಲ್ಲಿ ಇಸ್ಕೊಂಬ ಅಲ್ಲಿ ನಿಮ್ಮ ಅಮ್ಮ ಹತ್ರ ಇರು, ಹಾಕ್ಬೇಕಂತೆ.
ಬೆಂಗಳೂರ್ಗೆ ಇಲ್ಲ ಜಾಸ್ತಿ ಬಿಸಿಲು ಅನ್ಸುತ್ತೆ.
ಹ್ಮ್, ಶೆಕೆ ಹಬೆ.
ನಾನು ಏನು ನೋಡ್ಲೇ ಇಲ್ಲ.
ಯಾರು ತರ್ತೀರ ಮೊಬೈಲು?
ಸರ್ ಮೊಬೈಲ್ ಬಿಡಿ, ನೋಡ್ಕೊಂಡು ಓಡಿಸಿ ಇಲ್ಲಿ. ಹಾಗೆ ಒಂದು ನಾಲ್ಕೈದು ಜನ ನಾವು ಬೆಟ್ಟ ಹತ್ಕೊಂಡು ಬರ್ತೀವಂತ ಅವ್ರು ಇಲ್ಲಿಂದನೇ ಇಳ್ಕೊಂಡು ಬೆಟ್ಟ ಹತ್ಕೊಂಡು ಬರೋದಕ್ಕೆ ಅಂತ ಹೋದರು. ನಾವು ಕಾರಲ್ಲಿ ಹೋದ್ವಿ. ಬಟ್ ಮೂರುವರೆ ಸಾವಿರ ಮೆಟ್ಲಿದೆಯಂತೆ. ಸೊ ಇವಾಗ ನಾವು ತಿರುಪತಿಗೆ ಬಂದು ಇಳಿದಿದ್ದೀವಿ. ಹಾಗೆ ನೈಟು ನಾವು ಅಲ್ಲೇ ಪ್ರಸಾದ ಕೊಡ್ತಾರಲ್ಲ, ಅಲ್ಲೋಗಿ ಊಟನ ಮಾಡಿದ್ವಿ. ಓಡ್ರಿ ಓಡ್ರಿ, ಈಸ್ಕೊಳ್ರಿ.
ಹಾಗೆ ಇವಾಗ ಊಟ ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲೇ ನಾವು ಕಾಶಿ ಮಠ ಅನ್ನೋಂಥ ಕಡೆ ಸ್ಟೇ ಆಗಿದ್ವಿ, ಅಲ್ಲಿಗೆ ಹೊರಟಿದ್ದೀವಿ. ಹಾಗೆ ನೀವು ಇಲ್ಲಿ ನೋಡ್ಬೋದು ಅವರು ಎಷ್ಟು ಚೆನ್ನಾಗಿ ರಂಗೋಲಿನ ಬಿಡಿಸಿದ್ದಾರೆ ಅಂತ ಅಂದ್ಬಿಟ್ಟು. ಬಟ್ ನಮ್ಮನೇಲೂ ಇದೆ, ಬಟ್ ಆ ಥರ ಬರೋದೇ ಇಲ್ಲ ಅದು. ಹಾಗೆ ನೋಡಿ, ನಾವು ಉಳ್ಕೊಂಡಿದ್ದ ಜಾಗದಿಂದ ವ್ಯೂ ಈ ಥರ ಇತ್ತು ಆಚೆ ಕಡೆದು. ಹಾಗೆ ಲಿಫ್ಟ್ ಇತ್ತು ಅಲ್ಲಿ. ನೋಡಿ, ಹುಡುಗರಂತೂ ಸಿಕ್ಕಾಪಟ್ಟೆ ಆಟ ಆಡ್ತಾಯಿದ್ರು. ಹಾಗೆ ನಾನು ಡ್ರೆಸ್ ತೊಗೊಂಡೋಗಿದ್ದೆ, ಸ್ಯಾರಿ ತೊಗೊಂಡು ಹೋಗಿರಲಿಲ್ಲ. ಏನಕ್ಕೆ ಅಂತಂದರೆ ಅದೇ ರೀಸನ್, ಬಿಸಿಲು ಮತ್ತು ಸೆಕೆ ಆಗೋದಿಲ್ಲ ಅಂತಂದ್ಬಿಟ್ಟು. ಸೊ ನೋಡಿ, ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಹಾಗೆ ಇವಾಗ ಅಲ್ಲೇ ಟಿಫನ್ ಮಾಡಿಸಿದ್ರು, ಬಟ್ ಅದು ಖಾಲಿಯಾಗಿತ್ತು. ಹಾಗಾಗಿ ನಾವು ಇಲ್ಲಿ ಹೊರಗಡೆ ಬಂದು ಟಿಫನ್ ತಿನ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಹನ್ನೊಂದುವರೆ ಹನ್ನೆರಡು ಗಂಟೆ ಹಂಗೆ ನಾವು ದರ್ಶನಕ್ಕೆ ಅಂತ ಅಂದ್ಬಿಟ್ಟು ಹೊರಟ್ವಿ. ಬಟ್ ಅಲ್ಲೇನಂತಂದರೆ ನಾವು ಫೋನೆಲ್ಲ ತೊಗೊಂಡೋಗಂಗಿಲ್ಲ, ರೂಮಲ್ಲೇ ಇಟ್ಟೋಗ್ಬಿಡ್ಬೇಕು. ಇಲ್ಲಾಂತಂದರೆ ಅಲ್ಲಿ ಒಳಗಡೆ ಹೋದ್ಮೇಲೆ ಈಸ್ಕೊಂಡು ಬಿಡ್ತಾರೆ. ಹಾಗೆ ನಾವಿವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ಸು ತಿರುಪತಿಯಿಂದ ಹೊರಡ್ತಾ ಇದ್ದೀವಿ. ಏನಂತಂದರೆ ಸಿಕ್ಕಾಪಟ್ಟೆ ರಶ್ಶು ಅಂತ ಅಂದ್ಬಿಟ್ಟು ಹೇಳ್ಬೋದು. ಬಟ್ ಇವಾಗಲೇ ಹೇಳ್ತಾಯಿದ್ರು ಅವರೆಲ್ಲ, ಇವಾಗ ಇದು ಖಾಲಿ ಸ್ವಲ್ಪ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಬಟ್ ನನಗೇನು ಅನಿಸುತ್ತೆ ಅಂದರೆ ಸ್ವಲ್ಪ ರಶ್ ಇತ್ತು ಅಂತಲೇ ಅಂತ ಅನ್ಬೋದು. ನಾವೊಂದು ಕಡೆ ಆಗ್ಬಿಟ್ಟಿದ್ವಿ, ಮತ್ತು ಸಂಜೆ ಅವರು ಒಂದು ಕಡೆ ಆಗ್ಬಿಟ್ಟಿದ್ರು. ನನ್ನ ಮಗಳು ಬೇರೆ ನನ್ನ ಜೊತೆ ಇದ್ಲ ಹಾರಿಕಾ. ಸೊ ಯಾಕೆ ಅಂತಂದರೆ ತಪ್ಪೋಗ್ಬಿಟ್ರೆ ಮತ್ತೆ ಕೈ ಏನಾದರೂ ಮಿಸ್ ಆಗಿಬಿಟ್ರೆ ಅಂತ ಅಂದ್ಬಿಟ್ಟು ಭಯಕ್ಕೆ ಕೈ ಇಟ್ಕೊಂಡೇ ಹೋಗ್ತಾ ಇದ್ದೆ ನಾನು. ಸೊ ನೋಡಿ, ಇದು ಲಾಸ್ಟ್ ಮೆಟ್ಲು ಹತ್ಕೊಂಡು ಬಂದು ಇಲ್ಲಿ ಪೂಜೆ ಮಾಡಿ ಬರ್ತಾರೆ ಅಲ್ಲಿ ದೇವಸ್ಥಾನಕ್ಕೆ. ಬಟ್ ಅಲ್ಲಿ ಒಂದೊಂದು ಸರಿ ಏನಂತಂದರೆ ಅಲ್ಲಿ ಬೇಗ ದರ್ಶನಕ್ಕೂ ಕೂಡ ಏನೋ ಟಿಕೆಟ್ ಎಲ್ಲ ಕೊಡ್ತಾರಂತೆ. ಬಟ್ ಅದು ಬೆಳಿಗ್ಗೆ ಟೈಮ್ ಹತ್ತಿದ್ರೆ ಮಾತ್ರ ಅಂತೆ. ಸಾಯಂಕಾಲ ಟೈಮ್ ಹತ್ಕೊಂಡು ಬಂದ್ರಲ್ಲ ನಮ್ಮ ರಿಲೇಟಿವ್ಸ್ ಎಲ್ಲ, ಬಟ್ ಅವರು ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಬಟ್ ಬುಕ್ ಮಾಡಿದರು, ಹಾಗಾಗಿ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಅದಾದಮೇಲೆ ಲಡ್ಡು ಎಲ್ಲ ತೊಗೊಂಡು ನಾವು ಮನೆ ಕಡೆ ಹೊರಟ್ವಿ. ಹೊರಟಿದ್ದು ಕೂಡ ಸ್ವಲ್ಪ ಲೇಟಾಗಿರೋದ್ರಿಂದ ಮನೆಗೆ ತಲುಪೋ ಅಷ್ಟೊತ್ತಿಗೆ ತುಂಬ ಲೇಟಾಯಿತು ಅಂತಲೇ ಹೇಳ್ಬೋದು. ಹಾಗೆ ನೋಡಿ ನೋಡಿ ಅಲ್ಲಿ ನಡ್ಕೊಂಡು ಬರೋದಕ್ಕೆ ದಾರಿ ಎಲ್ಲ ಇದೆಯಲ್ಲ, ಅದು ಅಂದರೆ ಬೆಟ್ಟ ಮ ಬೆಟ್ಟ ಅದೆಲ್ಲ ತುಂಬ ಚೆನ್ನಾಗಿದೆ. ಎಷ್ಟು ಮರಗಳಿದೆ, ಬಟ್ ಅಷ್ಟು ಮರಗಳಿದ್ರೂ ಎಷ್ಟು ಸೆಕೆ, ಎಷ್ಟು ಹಬೆ ಆಗ್ತಾಯಿತ್ತು ಗೊತ್ತಾ. ನಮಗೇನಂತಂದರೆ ಎ ಸಿ ಆಗೋದಿಲ್ಲ ನನಗೆ ನನ್ನ ಮಗಳಿಗೆ. ಸಂಜೆಯವರಂತೂ ಸಿಕ್ಕಾಪಟ್ಟೆ ಬೇವ್ರ್ತಾಯಿದ್ರು. ಹಾಗಾಗಿ ಅವ್ರು ಹೇಳ್ತಾಯಿದ್ರು ಎ ಸಿ ಹಾಕೊತೀನಿ ಸ್ವಲ್ಪ ಹೊತ್ತು ಅಂತ ಅಂದ್ಬಿಟ್ಟು.
ಸ್ವಲ್ಪ ಹೊತ್ತು ಎ ಸಿ ಹಾಕ್ಕೊಳ್ತಾಯಿದ್ರು, ಮತ್ತು ಸ್ವಲ್ಪ ಹೊತ್ತು ವಿಂಡೋನ ಓಪನ್ ಮಾಡ್ತಾಯಿದ್ರು. ಹಾಗೆ ನೋಡಿ ಇವಾಗ ನೈಟ್ ಆಗ್ತಾ ಆಗ್ತಾ ಹೇಗೆ ಕಾಣಿಸ್ತಾ ಇತ್ತು ಅಂತ. ಬಟ್ ರಾತ್ರಿ ಟೈಮು ತುಂಬ ಲೈಟೆಲ್ಲ ಹಾಕಿದಾಗ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಸಂಜೆ ಅವರಂತೂ ನಿದ್ದೆನೇ ಮಾಡಿರಲಿಲ್ಲ. ಹೋಗಿದ್ದ ನೈಟು ನಿದ್ದೆ ಇಲ್ಲ, ಹಾಗೆ ಮಧ್ಯಾಹ್ನನೂ ನಿದ್ದೆ ಮಾಡೋದಕ್ಕಾಗಿಲ್ಲ. ಅದಕ್ಕೆ ಅವರ ಚಿಕ್ಕಪ್ಪ ಅವರೆಲ್ಲ ಹೇಳ್ತಾಯಿದ್ರು, ನಿದ್ದೆ ಮಾಡಿಲ್ಲ, ಏನಾದರೂ ಸಾಂಗ್ ಏನಾದ್ರು ಹಾಕೊಂಡು ಹೋಗಿ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು.
ಹಾ, ಹೋಗೋದು ಹಾಗೆ ಪಾಪ.
ಅಯ್ಯಪ್ಪ ಯಾರೋ ಕಾರ್ ಹಾಕ್ಬಿಟ್ಟವ್ರೆ,
ಹಾ, ಅದಕ್ಕೆ ನಾವು ರಸ್ತೆಯಲ್ಲಿ ಬೋರ್ಡ್ಗಳನ್ನ ನೋಡ್ತಾ ಹೋದ್ರೆ ಎಂತ ಆನಂದ ಆಗ್ತದೆ.
ಇನ್ನು ಮುಂದೆ ಇರ್ಬೋದು ನೋಡು.
ಅಂಗಡಿಗಳ ಹೆಸರಿಟ್ಟಿರ್ತಾರೆ ನೋಡ್ಬೇಕು.
ಫ್ರೆಂಡ್ಸ್, ಇದಾಗಿತ್ತು ನಾವು ತಿರುಪತಿಗೆ ಹೋಗಿದ್ದು ಬಂದಿದ್ದು ವಿಡಿಯೋ ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.